ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶಿವನಿಗೆ ದಶಾವತಾರಗಳಲ್ಲಿ ಕಾಣಿಸಿದ sridevi ತಂದೆಯ ಮನೆಗೆ ಹೊರಟ ಕಥೆಯನ್ನು ತಿಳಿಸಿದ್ದೆ. ತಂದೆಯ ಮನೆಗೆ ಕೋಪದಿಂದಲೇ ಆಗಮಿಸಿದ ಸತೀದೇವಿಯನ್ನು ಕಂಡು ಅಲ್ಲಿ ನೆರೆದಿರುವ ಎಲ್ಲರಿಗೂ ಮುಂದೆ ನಡೆಯಬಹುದಾದ ಘಟನೆಗಳನ್ನು ನೆನೆದು ಭಯ ಆವರಿಸುತ್ತದೆ. ಆದರೆ ತಾಯಿ ಸತೀದೇವಿಯನ್ನು ಬಳಿಗೆ ಕರೆದು ಪ್ರೀತಿಯಿಂದ ಈ ರೀತಿ ಹೇಳುತ್ತಾಳೆ. ಸತೀದೇವಿ, ಭಗವತಿಯ ಅವತಾರವಾಗಿರುವ ನೀನು ನನ್ನ ಗರ್ಭದಲ್ಲಿ ಜನಿಸಿರುವುದು ನನ್ನ ಮಹಾಭಾಗ್ಯವಾಗಿರುತ್ತದೆ. ದೇವಾದಿ ದೇವನಾದ ಮಹೇಶ್ವರನನ್ನು ಮದುವೆಯಾಗಿ ತ್ರಿಲೋಕದ ಒಡತಿಯಾದ ನಿನ್ನನ್ನು ಅರ್ಥ ಮಾಡಿಕೊಳ್ಳದ ಮಂಕು ಬುದ್ಧಿಯ ನಿನ್ನ ತಂದೆಗೆ ನಾನು ಹಾಗೂ ಮಹಾಜ್ಞಾನಿಗಳು ಎಷ್ಟೇ ಮನ ಒಲಿಸಿದರೂ ಕೂಡ ನಿನ್ನನ್ನು ಹಾಗೂ ಶಿವನನ್ನು ಆಮಂತ್ರಿಸಲೇ ಇಲ್ಲ ಎಂದಾಗ ಸತೀದೇವಿಯು ಕೋಪದಿಂದ ಈ ರೀತಿ ಹೇಳುತ್ತಾಳೆ. ದೇವತೆಗಳ ಒಡೆಯನಾದ ಶಿವನನ್ನು ಬಿಟ್ಟು ಮಾಡುವ ಈ ಯಜ್ಞವು ಖಂಡಿತವಾಗಿಯೂ ನಿರ್ವಿಘ್ನವಾಗಿ ಸಮಾಪ್ತಿಯಾಗುವುದಿಲ್ಲ ಎಂದು ದೃಢವಾಗಿ ಹೇಳಿ ತಾಯಿಯನ್ನು ಗೌರವಿಸಿ ಆಕೆಗೆ ಸಮಾಧಾನದ ಮಾತುಗಳನ್ನು ಹೇಳಿ ದಕ್ಷನು ನಡೆಸುತ್ತಿರುವ ಯಜ್ಞದ ಕಡೆಗೆ ಸಾಗುತ್ತಾಳೆ. ಯಜ್ಞಶಾಲೆಗೆ ಪ್ರವೇಶ ಮಾಡುವಾಗ ಸತೀದೇವಿಯ ಕಣ್ಣುಗಳು ಕೆಂಡದಂತೆ ಕೆಂಪಾಗಿ ಬೆಂಕಿಯ ಜ್ವಾಲೆಗಳು ಹೊರಬರುವಂತೆ ಕಾಣಿಸುತ್ತಿತ್ತು. ಬಂಗಾರದಂತೆ ಹೊಳೆಯುತ್ತಿದ್ದ ಆಕೆಯ ಮೈಬಣ್ಣ ಕಪ್ಪು ಬಣ್ಣಕ್ಕೆ ತಿರುಗಿ ಆಕೆಯ ನೀಲವಾದ ಕೇಶರಾಶಿ ಗಾಳಿಯಲ್ಲಿ ಹಾರಾಡುತ್ತಿತ್ತು. ಚೆಲುವೆಯಾಗಿದ್ದ ಸತೀದೇವಿ ಭಯಾನಕವಾಗಿ ಕಾಣಿಸುತ್ತಿದ್ದಳು. ಈಕೆಯನ್ನು ಕಂಡ ದೇವಾದಿ ದೇವತೆಗಳು ಹೆದರಿ ಹೋದರು. ಯಜ್ಞಶಾಲೆ ಪ್ರವೇಶ ಮಾಡಿದ ಸತೀದೇವಿ ಕ್ರೋಧದಿಂದ ದಕ್ಷ ಮಹಾರಾಜನ ಮುಖವನ್ನು ನೋಡುತ್ತಾಳೆ. ಯಜ್ಞ ಕಾರ್ಯದಲ್ಲಿ ತೊಡಗಿದ್ದ ಋಷಿ ಮುನಿಗಳು ತಮ್ಮ ಕೆಲಸವನ್ನು ನಿಲ್ಲಿಸಿ ಭಯದಿಂದ ಕಂಪಿಸುತ್ತಾ ಆಕೆಯನ್ನೇ ನೋಡತೊಡಗಿದರು. ತನ್ನ ಎದುರಿಗೆ ನಿಂತಿದ್ದ ಕಾಳಿ ರೂಪದ ಸತಿಯನ್ನು ಕಂಡು ನೀನು ಯಾರೆಂದು ಕೇಳಿದಾಗ ಸತೀದೇವಿಯು ಈ ರೀತಿಯಾಗಿ ಹೇಳುತ್ತಾಳೆ. ನಿನ್ನ ಪುತ್ರಿಯನ್ನು ಗುರುತಿಸಲಾರದಷ್ಟು ನಿನ್ನ ಕಣ್ಣುಗಳು ಮಂಕಾಗಿ ಹೋಯಿತೆ ಎಂದಾಗ ಗೌರವ ವರ್ಣದವಳಾದ ನೀನು ಈ ರೀತಿ ವಿಕಾರವಾಗಿ ಕಾಣಿಸುತ್ತಿದ್ದೀಯಾ? ಸ್ಮಶಾನದಲ್ಲಿ ವಾಸ ಮಾಡುವ ಹರನನ್ನು ವರಿಸಿದ ಕಾರಣ ನಿನ್ನ ರೂಪ ಈ ರೀತಿಯಾಗಿ ಬದಲಾಗಿರಬಹುದಲ್ಲವೇ ಎಂದು ಅಲ್ಲಿ ಕೂಡ ಶಿವನನ್ನು ನಿಂದನೆ ಮಾಡುತ್ತಾನೆ. ನಾನು ನಿನ್ನನ್ನು ಆಮಂತ್ರಿಸದಿದ್ದರೂ ನೀನಿಲ್ಲಿಗೆ ಬಂದಿರುವುದು ನನಗೆ ಸಂತೋಷವೇ ಆಗಿದೆ. ನನಗೆ ನಿನ್ನ ಮೇಲೆ ಯಾವುದೇ ದ್ವೇಷವಿಲ್ಲ. ಆದರೆ ಅಯೋಗ್ಯನಾದ ಶಿವನನ್ನು ವರಿಸಿದ ಕಾರಣ ನನಗೆ ನಿನ್ನ ಮೇಲೆ ದ್ವೇಷ ಆರಂಭವಾಗಿದ್ದು ಎಂದಾಗ ತನ್ನ ಪತಿಯನ್ನು ಪದೇ ಪದೇ ನಿಂದನೆ ಮಾಡಿದಾಗ ಸತೀದೇವಿಗೆ ಕೋಪ ಜಾಸ್ತಿಯಾಗುತ್ತಾ ಹೋಗುತ್ತದೆ.
ದೇವಿ ಭಗವತಿ ಮನಸ್ಸಿನಲ್ಲೇ ಈ ರೀತಿ ಅಂದುಕೊಳ್ಳುತ್ತಾಳೆ, ತನಗಿರುವ ಶಕ್ತಿಗೆ ದಕ್ಷನನ್ನು ನಾನು ಈಗಲೇ ಸುಟ್ಟು ಬಿಡಬಹುದು. ಆದರೆ ಪಿತೃ ಹತ್ಯೆ ದೋಷ ಬರಬಾರದೆನ್ನುವ ಉದ್ದೇಶದಿಂದ ಆತನ ದುರಹಂಕಾರವನ್ನು ನಾಶ ಮಾಡಲು ಆತ ನಡೆಸುತ್ತಿರುವ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡುವ ನಿರ್ಧಾರ ಮಾಡುತ್ತಾಳೆ. ತಾನು ಹಾಗೆ ಮಾಡಿದರೆ ಆ ವಿಷಯ ಶಿವನಿಗೆ ತಿಳಿದು ಯಜ್ಞ ನಡೆಯುವ ಜಾಗಕ್ಕೆ ಬಂದು ಯಜ್ಞದ ಸಂರಕ್ಷಕನಾಗಿರುವ ವಿಷ್ಣುವನ್ನು ಸೋಲಿಸಿ ಯಜ್ಞವನ್ನು ಧ್ವಂಸ ಮಾಡುವುದರಲ್ಲಿ ಸಂಶಯವೇ ಇಲ್ಲವೆಂದು ತಿಳಿದು ಈ ನಿರ್ಧಾರಕ್ಕೆ ಬರುತ್ತಾಳೆ. ಆದರೂ ಕೊನೆಯ ಬಾರಿ ದಕ್ಷನ ಮನ ಒಲಿಸಲು ಪ್ರಯತ್ನ ಪಡುತ್ತಾಳೆ. ಈ ರೀತಿಯಾಗಿ ಮತ್ತೊಮ್ಮೆ ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತಾಳೆ. ಮಹಾಮೂರ್ಖನಾದ ದಕ್ಷ ದೇವಾದಿ ದೇವನಾದ ಶಂಕರನ ಬಗ್ಗೆ ಹಾಗೂ ಆತನ ಪತ್ನಿಯಾದ ನನ್ನ ನಿಂದನೆ ಮಾಡುತ್ತಿರುವುದು ಅತಿಯಾಯಿತು. ನೀನು ನಿನ್ನ ಕಲ್ಯಾಣವನ್ನು ಬಯಸುವುದಾದರೆ ನಿನ್ನ ನಾಲಗೆ ಮೇಲೆ ಹಿಡಿತವಿಟ್ಟು ಮಾತನಾಡು. ಶಿವನನ್ನು ನಿಂದಿಸುತ್ತಿರುವ ಈ ನಿನ್ನ ಕಾರ್ಯಕ್ಕೆ ತಕ್ಕ ಪ್ರತಿಫಲವನ್ನು ಆ ಶಿವನೇ ನಿನಗೆ ನೀಡುತ್ತಾನೆ. ಖಂಡಿತವಾಗಿಯೂ ಶಿವನು ನಿನ್ನ ಶಿರಚ್ಛೇದನವನ್ನು ಮಾಡುವುದರಲ್ಲಿ ಅನುಮಾನವೇ ಬೇಡ ಎಂದು ಸತಿದೇವಿ ಎಚ್ಚರಿಕೆಯ ಮೂಲಕ ತಿಳಿಸಿದರೂ ಕೂಡ ಬುದ್ಧಿ ಕಲಿಯದ ದಕ್ಷನು ಈ ರೀತಿಯಾಗಿ ಹೇಳುತ್ತಾನೆ, ಮೂರ್ಖ ಮಗಳೇ, ನನ್ನ ಮುಂದೆ ಇಂತಹ ಮಾತುಗಳನ್ನಾಡಿ ಎದುರಿಸುವ ಅಗತ್ಯವೇ ಇಲ್ಲ. ಸ್ಮಶಾನದಲ್ಲಿ ವಾಸ ಮಾಡುವ ನಿನ್ನ ಅಯೋಗ್ಯ ಪತಿಯ ಯೋಗ್ಯತೆ ನನಗೆ ಚೆನ್ನಾಗಿ ತಿಳಿದಿದೆ ಎಂದಾಗ ಸತಿದೇವಿ ಈ ರೀತಿ ಹೇಳುತ್ತಾಳೆ, ಮೂರ್ಖ ದಕ್ಷನೇ, ನಿನ್ನ ಮಂಕುಬುದ್ಧಿಯನ್ನು ಕಂಡು ನನಗೆ ನಗು ಬರುತ್ತಿದೆ. ಕೊನೆಯದಾಗಿ ಹೇಳುತ್ತಿರುವೆ ಕೇಳು. ನಿನಗೆ ನಿನ್ನ ಕಲ್ಯಾಣದ ಬಗ್ಗೆ ಆಸೆ ಇದ್ದರೆ ನಿನ್ನ ಮಂಕುಬುದ್ಧಿಯನ್ನು ಬಿಟ್ಟು ಶಿವನನ್ನು ಗೌರವಿಸು. ಶಿವನ ನಿಂದನೆ ಮಾಡುವ ಬದಲು ಶಿವನ ಸಹಿತ ಯಜ್ಞವನ್ನು ಮುಂದುವರಿಸು. ಇಲ್ಲದೆ ಹೋದಲ್ಲಿ ಶಿವನು ಯಜ್ಞದ ಜೊತೆಯಲ್ಲಿ ನಿನ್ನನ್ನು ಕೂಡ ನಾಶ ಮಾಡುವುದು ಖಚಿತ ಎಂದು ಹೇಳುತ್ತಾಳೆ. ಆದರೂ ಎಚ್ಚೆತ್ತುಕೊಳ್ಳದ ದಕ್ಷನು ಕೋಪದಿಂದ, ದುಷ್ಟ ಸತಿದೇವಿಯೇ, ನೀನು ಶಿವನನ್ನು ವರಿಸಿದ ದಿನದಂದೇ ನನ್ನ ಪಾಲಿಗೆ ಸತ್ತು ಹೋದಂತೆ. ಕುಲ ಕಳಂಕಿತಳಾದ ನೀನು ಈ ಕೂಡಲೇ ಇಲ್ಲಿಂದ ಹೊರಟು ಹೋಗು ಎಂದು ದಕ್ಷನು ನುಡಿದಾಗ ಸತಿದೇವಿಯು ಕೋಪದಿಂದ ಭಯಂಕರ ರೂಪವನ್ನು ಧರಿಸುತ್ತಾಳೆ. ಆಕೆಯ ರೂಪವನ್ನು ಕಂಡು ಅಲ್ಲಿ ನೆರೆದಿರುವವರೆಲ್ಲ ಭಯದಿಂದ ಕಂಪಿಸತೊಡಗಿದರು. ಕ್ರೋಧಗೊಂಡ ಸತಿದೇವಿಯು ಈ ರೀತಿ ಹೇಳುತ್ತಾಳೆ, ಎಲೈ ದುಷ್ಟನೇ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಈಗಲೇ ಸುಟ್ಟು ಭಸ್ಮ ಮಾಡಬಹುದು. ಆದರೆ ಜನ್ಮ ಕೊಟ್ಟ ತಂದೆ ಎನ್ನುವ ಕಾರಣದಿಂದ ಆ ರೀತಿ ಮಾಡಲಾರೆ. ನಾನು ನಿನ್ನಿಂದ ಮಾತ್ರವಲ್ಲ, ಈ ಭೂಲೋಕದಿಂದಲೇ ದೂರ ಹೋಗುತ್ತೇನೆ. ಆದರೆ ಇದರ ಪ್ರತಿಫಲವನ್ನು ನೀನು ಅನುಭವಿಸುವುದು ಖಚಿತ.
ಮಹಾರುದ್ರನಾದ ಶಿವನು ನಿನ್ನನ್ನು ಖಂಡಿತವಾಗಿಯೂ ನಾಶ ಮಾಡದೆ ಬಿಡಲಾರ ಎಂದು ಗಂಭೀರವಾಗಿ ನುಡಿದು ಅಗ್ನಿಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಆ ಸಮಯಕ್ಕೆ ಇಡೀ ಭೂಮಿಯೇ ಕಂಪಿಸತೊಡಗುತ್ತದೆ. ಬೀಸುತ್ತಿದ್ದ ಗಾಳಿ ಬಿರುಗಾಳಿಯ ರೂಪ ತಳೆಯಿತು. ಆಗಸದಲ್ಲಿ ಸಿಡಿಲು ಮಿಂಚುಗಳು ಗೋಚರವಾಗತೊಡಗಿತು. ಬಿರುಸಾಗಿ ಮಳೆ ಸುರಿಯಲಾರಂಭಿಸಿ ಮಹಾಪ್ರಳಯವೇ ಸೃಷ್ಟಿಯಾಯಿತು. ಉರಿಯುತ್ತಿದ್ದ ಅಗ್ನಿಕುಂಡದ ಅಗ್ನಿ ನಂದಿ ಹೋಯಿತು. ಕ್ಷಣ ಮಾತ್ರದಲ್ಲಿ ಯಜ್ಞ ನಡೆಯುತ್ತಿದ್ದ ಜಾಗ ಸ್ಮಶಾನದಂತೆ ಗೋಚರವಾಯಿತು. ಆದರೂ ದುಷ್ಟ ಬುದ್ಧಿ ಬಿಡದ ದಕ್ಷನು ಋಷಿ ಮುನಿಗಳ ಮನವೊಲಿಸಿ ಪುನಃ ಯಜ್ಞವನ್ನು ಪ್ರಾರಂಭಿಸುತ್ತಾನೆ. ಆದರೆ ಅಲ್ಲಿದ್ದ ದೇವತೆಗಳು ಶಿವನ ಭಯದಿಂದ ಕಂಪಿಸತೊಡಗಿದರು. ಇಡೀ ಜಗತ್ತನ್ನೇ ಸಂಹಾರ ಮಾಡಬಹುದಾದ ಶಕ್ತಿಯಿರುವ ಶಿವನು ಈ ವಿಚಾರ ತಿಳಿದು ಏನು ಮಾಡುತ್ತಾನೋ ಎನ್ನುವ ಭಯದಿಂದ ದೇವತೆಗಳು ಯೋಚಿಸುತ್ತಿರುವಾಗ ಅಲ್ಲಿದ್ದ ನಾರದ ಮಹರ್ಷಿಗಳು ಶಿವನಿಗೆ ಈ ವಿಚಾರ ತಿಳಿಸಲು ಕೈಲಾಸದ ಕಡೆಗೆ ಹೆಜ್ಜೆ ಹಾಕುತ್ತಾರೆ. ಈ ವಿಚಾರ ತಿಳಿದು ಶಿವನು ಏನು ಮಾಡುತ್ತಾನೆ ಎನ್ನುವ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.